ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ವ್ಲಾಗ್ ಹೋಗಿ ಶುರು ಮಾಡ್ತಾಯಿದ್ದೀನಿ. ಇವಾಗ ಡ್ಯೂಟಿಯಿಂದ ಬಂದು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಆಯಿತು. ಕೂತ್ಕೊಂಡು ಆರಾಮಾಗಿ ರೆಸ್ಟ್ ತಗೋತಿದ್ದೆ. ತುಂಬ ಜಾಸ್ತಿ ಕೆಲಸ ಇತ್ತು ಗೈಸ್, ಸುಸ್ತಾಗ್ಬಿಟ್ಟಿದ್ದೀನಿ ಇವತ್ತು. ಅದಕ್ಕೆ ಇವತ್ತು ಜಾಸ್ತಿ ವ್ಲಾಗ್ ಬರೋಲ್ಲ, ಸ್ವಲ್ಪ ಒಂದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತೇ ಕ್ಲೀನ್ ಮಾಡ್ಕೊಳ್ಳೋಣ ಮನೇನ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಮ್ಮ ನವೀನ್ ಏನು ಬಂದುಬಿಡ್ತಾರೆ, ಆಮೇಲೆ ಮಾಡೋಕ್ಕಾಗಲ್ಲ ಕೆಲಸನ ಅಂದ್ಬಿಟ್ಟು. ಏನು ಜಾಸ್ತಿ ಏನು ಕೆಲಸ ಇಲ್ಲ, ಪಾತ್ರೆಗಳು ತುಂಬ ಬಿರುಡಿಯೋರು ಗೈಸ್. ಅದು ನೋಡ್ರೆ ತಲೆ ಕೆಟ್ಟೋಗ್ತೈತಿ, ಏನಪ್ಪ ಅಷ್ಟೊಂದು ಪಾತ್ರೆವಲ್ಲ. ಅಷ್ಟು ಪಾತ್ರೆ ಇದ್ರೂ ಪರವಾಗಿಲ್ಲ, ಅದು ತುಂಬ ಗಲೀಜಾಗ್ಬಿಟ್ಟಿದ್ದಾವೆ. ಹೆಂಗೆ ಅಂದರೆ, ನಿಮಿಷ, ಹಾಂ, ಅನ್ನ ಮಾಡಿದ್ದು, ಸಾಂಬಾರು ಮಾಡಿದ್ದು, ಮುದ್ದೆ ಮಾಡಿದ್ದು ಅವೆಲ್ಲ ಅಂಟ್ಕೊಂಬಿಟ್ಟಿರ್ತವಲ್ಲ, ಅದು ಕೆರೆ ಒಂದು ಸ್ವಲ್ಪ ಹಿಂಸೆ. ಈ ಬಟ್ಟೆಗಳು ಹಂಗೆ ಕೂತ್ಕೊಂಡು ಇಲ್ಲೇ ಹಿಂಬಿಡಿಸ್ಬೇಕು. ನಮ್ಮ ನವಿ ಹೋದಾಗಿಂದ ಟಿವಿದು ಕರೆನ್ಸಿ ಹಾಕೊಂಡಿದ್ದೀನಿ, ಟಿವಿನೇ ನೋಡ್ತಿಲ್ಲ ಸರಿಯಾಗಿ. ಒಂದು ಅರ್ಧ ಗಂಟೆ ಹಾಕತ್ತೀನಿ ಅಷ್ಟೇ. ಅದಕ್ಕೋಸ್ಕರ 300 ರೂಪಾಯಿ ಕೊಟ್ಟು ಹಾಕೋಣಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋದೇ ಇಲ್ಲ ಜಾಸ್ತಿ, ಆದರೂ ಹಾಕೊಂಡೆ. ಒಂದೊಂದು ಭಾನುವಾರ ಅವತ್ತು ತುಂಬ ಬೇಜಾರಾಯ್ತಿತ್ತು, ಎಷ್ಟು ಮೊಬೈಲ್ ನೋಡಿ ನೋಡಿ ಬೇಜಾರಾಯ್ತಿತ್ತು, ಅದಕ್ಕೆ ಹಾಕೊಂಡೆ. ಅವತ್ತಿಂದ ಸರಿಯಾಗಿ ನೋಡ್ತಿರಲಿಲ್ಲ, ಹಾಕೋಬೇಕು ಇವಾಗ. ಹಾಕೊಂಡು ಹಂಗೆ ಕೆಲಸ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ ಇವಾಗ. ನಮ್ಮ ನವಿ ಬರೋದು, ನಮ್ಮ ನವಿ ಬಂದಮೇಲೆ ನಮ್ಮ ನವಿ ಕೈಲಿ ಫ್ರಿಡ್ಜ್ ಕ್ಲೀನ್ ಮಾಡಿಸ್ಬೇಕು. ನಾನು ಕ್ಲೀನ್ ಮಾಡೋಕ್ಕಾಗಲ್ಲ, ಅದೆಲ್ಲ ತೊಳೆಯೋಕ್ಕಾಗಲ್ಲ ನನ್ನ ಕೈಲಿ. ಅವಳೆಲ್ಲ ಎತ್ತಿಕ್ಬಿಡ್ತಾಳೆ, ಒಂದೊಂದೇ ತೆಗೆದು ಕೊಡ್ತೀನಿ ನಾನು. ಇಲ್ಲಿ ತೊಳೆದ್ಬಿಟ್ಟು ಅಲ್ಲಿ ಒರೆಸ್ಕೋತಾಳೆ, ಮತ್ತು ಕ್ಲೀನಾಗಿ ಜೋಡಿಸ್ಕೊಡ್ತೀನಿ ನಾನೇ ಅಷ್ಟೇ. ಅದೊಂದು ಕೆಲಸ ನಮ್ಮ ನವಿ ಬಂದಮೇಲೆ ನಾನು ಮಾಡಬೇಕು. ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಪಾತ್ರೆ ತೊಳೆಯೋದು ಮೇಯ್ನ್, ತಲೆ ಕೆಡ್ತೈತಿ. ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರು ಒಬ್ಬರು ಕಮೆಂಟ್ ಹಾಕಿದರು. ಅವರು ಆಸ್ಟ್ರೇಲಿಯಾದಲ್ಲಿ ಏನೋ ಇರೋದವರು, ಮುಂಚೆ ಒಂದು ಸಲ ಕಮೆಂಟ್ ಹಾಕಿದ್ರು. ನಮ್ಮ ನವಿ ಬರ್ತಡೇ ಗಿಫ್ಟ್ ಬೇರೆ ಕಳಿಸಿದ್ರು ಅವರು. ನಮ್ಮ ನವಿ ಊರಲ್ಲಿರೋದಕ್ಕೆ ಅವ್ರು ಇಲ್ಲ ಅಂತ, ಕೆಲಸದಿಂದ ಇಲ್ಲ ಅಂತ ಹೇಳ್ಬೇಡಿ ಬ್ರದರ್, ನವಿನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ, ಪ್ರೀತಿಯಿಂದ, ಪ್ರೀತಿ ಮತ್ತು ಇನ್ನೇನೇನೋ ಕಮೆಂಟ್ ಹಾಕಿದ್ದಾರೆ. ಪ್ರೀತಿಯಿಂದ ಮತ್ತೆ ಮಿಸ್ ಮಾಡ್ಕೋತಾ ಇದ್ದೀನಿ ಈ ಥರ ಕಮೆಂಟ್ ಹಾಕಿ, ಈ ಥರ ಹೇಳಿ, ಅವಾಗ ನಮ್ಮ ನವಿಗೂ ಬೇಜಾರಾಗಲ್ಲ ಅಂತ. ಹೌದು, ಬರೀ ಕೆಲಸಕ್ಕೋಸ್ಕರ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಿಲ್ಲ. ನಾನು ತುಂಬಾ ಪ್ರೀತಿ ಮಾಡ್ತೀನಿ ನನ್ನ ಹೆಂಡ್ತಿನ, ಜಾಸ್ತಿನೇ ಪ್ರೀತಿ ಮಾಡ್ತೀನಿ ಅವಳು ಅಂದ್ಕೊಂಡಿರೋದಕ್ಕಿಂತ. ಬಟ್ ನಾನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡಲ್ಲ, ತೋರ್ಸೋಕ್ಕೋಗಲ್ಲ. ಅವಳಿಗೆ ತೋರಿಸಿದ್ರೆ ಸ್ವಲ್ಪ ಕೊಬ್ಬು ಜಾಸ್ತಿ ಆಗ್ಬಿಡುತ್ತೆ ಅಂತ ತೋರ್ಸೋಕ್ಕೋಗಲ್ಲ. ಅವಳು ಅಂದ್ಕೊಂಡಿರೋಕ್ಕಿಂತ ಜಾಸ್ತಿನೇ ಪ್ರೀತಿ ಮಾಡ್ತೀನಿ, ಅವಳಿಗೂ ಗೊತ್ತು. ಆದ್ರೂ ಒಂದೊಂದು ಸಲ ಕೋಪ, ಅವಳಿಗೆ ಮೂಗಿದ್ದೋದಿಲ್ಲ ಜಾಸ್ತಿ ಕೋಪ. ಆದರೂ ಪರವಾಗಿಲ್ಲ, ಚಿಕ್ಕ ಹುಡುಗಿನ ಮದುವೆ ಮಾಡ್ಕೊಂಬಂದು ಕರ್ಕೊಂಬಂದು ಅವಳಿಗೇನು ಗೊತ್ತಿಲ್ಲಲ್ಲ ಎಲ್ಲ ತಿಳಿಸ್ಕೊಟ್ಟು ಇವಾಗೆಲ್ಲ ತಿಳ್ಕೊಂಡು ಮನೆ ಜವಾಬ್ದಾರಿ ತಗೊಂಡು ಮಾಡ್ಕೊಂಡು ಹೋಗ್ತಿದ್ದಾಳೆ. ನನ್ನನ್ನು ರೇಗ್ಸೋಕ್ಕೋಸ್ಕರ ಗೈಸ್ ಇನ್ನೊಂದು ವಾರ ಇರ್ತೀನಿ ಅಂತ ಕೇಳ್ತಾ ಇದ್ದಾಳೆ. ಅದನ್ನು ಅವ್ರ ಅಮ್ಮಂಗೆ ಹೇಳೋಕ್ಕೋಸ್ಕರ ಇನ್ನೊಂದು ವಾರ ಇರ್ತೀನಿ, ನಮ್ಮ ಮನೆಯವರೇ ಬಿಡ್ತಾ ಇಲ್ಲ ಅಂತ. ಅವಳಿಗೆ ಬರೋಕ್ಕೆ ಇಷ್ಟ ಗೊತ್ತು ನನಗೆ, ಆದ್ರೂ ನನ್ನನ್ನು ರೇಗಿಸ್ಬೇಕು, ಅವಳು ಖುಷಿ ಪಡಬೇಕು. ನಾನು ಕರೀಲಿ ಅವಳನ್ನ, ಸಾಕು ಇಷ್ಟು ದಿನ ಇದ್ದಿದ್ದು, ಅವಳಿಗೆ ಒಂದು ತಿಂಗಳು ಬಿಟ್ಟಿರೋದಕ್ಕೆ ಅವಳಿಗೆ ಆಗಲ್ಲ. ಬಾಣಂತನದಲ್ಲೇ ಬಿಟ್ಟಿರೋಕ್ಕಾಗ್ದಲ್ಲೇ ಬಂದು ಅವಳು ನನ್ನ ಜೊತೆ ಬೇಗನೆ, ಜಾಸ್ತಿ ದಿನ ಬಾಣಂತನ ಮಾಡಿಸ್ಕೊಳ್ಳಿಲ್ಲ. ಇವಾಗಷ್ಟೇ ನಾನೇ ಕರೀಲಿ, ಬೇಕು ಬೇಕು ಅಂತ ಕರೀಲಿ, ಹಿಂಸೆ ಮಾಡಲಿ ಅಂದ್ಬಿಟ್ಟು ಅವಳು ವಿಡಿಯೋ ನೋಡೇ ನೋಡ್ತಾಳೆ.
ನಾನು ಈ ಥರ ಅಂದ್ಕೊಂಡೇ ಇಲ್ಲ ನನ್ನ ಮನಸ್ಸಲ್ಲಿ ಅಂತ ಎಲ್ಲ ಅನ್ಕೋತಾ ಇರ್ತಾಳೆ. ಇಮಿಡಿಯೇಟಾಗಿ ಫೋನ್ ಮಾಡ್ತಾಳೆ. ಇವಾಗ ನೋಡಿದ್ರೆ ಇವಾಗ ಮಾಡ್ತಾಳೆ, ಬೆಳಗ್ಗೆ ನೋಡಿದ್ರೆ ಬೆಳಗ್ಗೆ ಮಾಡ್ತಾಳೆ. ಅಂದ್ಕೊಂಡಿರ್ತಾಳೆ, ನಾನು ಕರೆದೇ ಇಲ್ಲ, ನನ್ಗೆ ಹಂಗೆ ಬಂದೇ ಇಲ್ಲ, ಆದರೂ ನಾನು ಆಯಿತು ಬಿಡು ನಾನು ಬರಲ್ಲ ಅಂತ ಮತ್ತೆ ನಾಳೆ ಫೋನ್ ಮಾಡಿ ಹೇಳಿ ಹೇಳ್ತಾಳೆ, ಆಯಿತು ಬಿಡು ಹಿಂಗೆಲ್ಲ ಹೇಳ್ತೀಯ ವಿಡಿಯೋದಲ್ಲಿ, ನಾನು ಬರಲ್ಲ ಬಿಡು, ಇನ್ನೊಂದು ವಾರ ಇರ್ತೀನಿ, ಅದೇನಾರು ಆಗಲಿ ಅಂತ. ಸೊ ನಾನು ಬಿಡಲ್ಲ ಗೈಸ್, ಹೋಗಿ ಕರ್ಕೊಂಡು ಬಂದೇ ಬರ್ತೀನಿ. ಆಮೇಲೆ ನೀವು ಅಷ್ಟೇ ಹಸ್ಬೆಂಡಿಗೆ ಈ ಥರ ಎಲ್ಲ ಕಾಲು ಎಳಿತೀರಾ, ಅಕಸ್ಮಾತು ಊರಿಗೆ ಹೋದ್ಮೇಲೆ ಗಂಡನ ಮಾತು ಕೇಳ್ತೀರಾ ತಾನೆ, ಯಾವಾಗ ಕರೀತಾರೆ ಅವಾಗ ಬರ್ತಾರೆ. ಆಮೇಲೆ ಒಂದು ತಿಂಗಳು ಗಂಟ್ಲೆ ಯಾರೂ ಇರಲ್ಲ ಗೈಸ್. ನಾನು ಬಿಟ್ಟಿದ್ದೀನಿ, ಆದರೂ ನಮ್ಮ ನವಿಗೆ ಅರ್ಥ ಆಯ್ತಿಲ್ಲ. ಇದನ್ನು ನೀವು ಕಮೆಂಟ್ ಹಾಕಿ, ಎಷ್ಟು ಜನ ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲ ಕಮೆಂಟ್ ಹಾಕಿ, ಪ್ಲೀಸ್ ಬನ್ನಿ ಸಿಸ್ಟರ್ ಸಾಕು ಊರಲ್ಲಿ ಇದ್ದಿದ್ದು ಅಂತ, ಓಕೆನಾ? ಅವಳು ವೀಡಿಯೋದಲ್ಲಿ ಇದ್ದರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ. ಹಂಗೆ ದಿವಾ ಖುಷಿ ಎಲ್ಲ ಬರ್ತಾರೆ ವೀಡಿಯೋದಲ್ಲಿ, ಚೆನ್ನಾಗಿರುತ್ತೆ. ಪ್ಲೀಸ್ ಕಮೆಂಟ್ ಹಾಕಿ, ನಮ್ಮ ನವಿ ಬರಲಿ ನೋಡಿ ಗೈಸ್. ಒಂದು ಸಲ ತೋರಿಸ್ಬಿಡ್ತೀನಿ, ಈ ಥರ ಇದೆ ಮನೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ಏನಿಲ್ಲ, ಎಲ್ಲನೂ ಹೋದ ಜಾಗ ಎತ್ತಿಕ್ಬಿಟ್ರೆ ಕರೆಕ್ಟಾಗಿ ಚೆನ್ನಾಗಿ ಕಾಣುತ್ತೆ. ಒಂದು 10 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆಲ್ಲ ಇದೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ, ಟಕ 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 ಅಂತ. ನಮ್ಮ ನವಿ ಎಷ್ಟು ಸ್ಪೀಡಾಗಿ ಮಾಡ್ತಾಳೋ ಅದಕ್ಕಿಂತ ಒಂಚೂರು ಸ್ಪೀಡಾಗಿ ಮಾಡ್ತೀನಿ. ನಮ್ಮ ನವಿ ಅಷ್ಟು ಸ್ಪೀಡಾಗಿ ಮಾಡೋಕ್ಕೆ ಬರಲ್ಲ, ಅವಳೊಂಥರ ಎಕ್ಸ್ಪ್ರೆಸ್ ಟ್ರೈನ್ ಇದ್ದಾಗೆ, ಇವಾಗ ಯಾವುದೋ ಹೊಸ್ದಾಗಿ ಬಿಟ್ಟಿದ್ದಾರಲ್ಲ ಒಂದೇ ಭಾರತ್ ಆ ಥರ. ನಾವು ಮಾಮೂಲಿ ಎಕ್ಸ್ಪ್ರೆಸ್ ಟ್ರೈನು ಸ್ವಲ್ಪ ನಿಧಾನ ಅವ್ರಿಗಿಂತ, ಅವಳ ಥರ ಫಾಸ್ಟಾಗಿ ಮಾಡೋಕ್ಕೆ ಬರಲ್ಲ, ಆದರೂ ಮುಗಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ, ಓಕೆನಾ ಗೈಸ್? ಎಲ್ಲ ಇಲ್ಲೇ ಬಿದ್ದಾವೆ, ಎತ್ತಿಕ್ಬೇಕಷ್ಟೇ ಇವೆಲ್ಲ. ನೋಡಿ, ಟೀ ಮಾಡ್ಕೊಂಡಿದ್ದೀನ, ಮುದ್ದೆ ಮಾಡಿದ್ದೀನ, ಸಾಂಬಾರು ಮಾಡಿದ್ದೀನ, ಅನ್ನ ಮಾಡಿದ್ದೀನ, ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದೀನಿ. ನಿನ್ನೆ ಮಾಡಿದ್ದನ್ನ ಮಿಕ್ಕೈತು ಒಂದು ಸ್ವಲ್ಪ. ಇವಾಗ ರಾತ್ರಿಗೆ ಏನು ಮಾಡ್ಕೊಳ್ಳೋದಂತ ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ ಹೋಟ್ಲಿಗೆ ಹೋಗ್ಲಾ ಅಂತ. ಮುದ್ದೆದು ನಿನ್ನೆ ಮಾಡಿದ್ದು ಎತ್ತಿಕ್ಕಿಲ್ಲ, ಬಾಕ್ಸ್ ಎತ್ತಿಕ್ಕಿಲ್ಲ. ಅಯ್ಯೋ ತುಂಬ ಕೆಲಸ ಇದೆ ಗೈಸ್, ಸಿಗ್ತೀನಿ ಮತ್ತೆ ನಿಮಗೆ. ಕೆಲಸ ಮಾಡೋಕ್ಕೆ ಜೋಶ್ ಬೇಕಲ್ಲ ಗೈಸ್, TV ಹಾಕೊಳ್ಳೋಣ. TV ಹಾಕೊಂಬಿಟ್ಟು ಸಾಂಗ್ ಹಾಕೊಂಬಿಟ್ಟು ಫುಲ್ ಮುಗ್ಸೋಣ ಇವಾಗ. ನಮ್ಮ ಮನೇಲಿರೋದು ಟಾಟಾ ಸ್ಕೈ ಗೈಸ್, ಇದು 917 ಸೇವ್ ಮಾಡಿ ಇಟ್ಕೊಂಡಿದ್ದೀನಿ.
ಮರುಭೂಮಿ ನಡುವಲ್ಲಿ ಕಂಡಾವೋ ಚಿಲುಮೆ, ಮೊಣ ಒಂಟಿ ಜೀವದ ಕೂಗಿಗೆ ಜಗವೇ ನೀನು ಗೆಳತಿಯೇ, ಉಸಿರೇ ನೀನು ಗೆಳತಿಯೇ.
ಏನ್ ನೋಡ್ತಾ ಇದೀಯಾ? ಬರೀ.
ಬರೀ ಜಾನು.
ಅವಳ ಮುಖ ಏನ್ ನೋಡ್ತಾ ಇದೀಯಾ? ಫಿನಿಶ್ the blocks ಮಾಡು.
ಮರ್ತು ಹೋಯ್ತಾ? ನಿನ್ನೆ ಹೇಳ್ಕೊಟ್ಟಿದ್ದೆ ತಾನೆ? ಚಾಚು ಕೈ.
ನೋಡಿ ಗೈಸ್, ಎಲ್ಲ ತೊಳೆದ್ಬಿಟ್ಟು ದಬಾಕಿದ್ದೀನಿ. ಒಂದು ಸ್ವಲ್ಪ ನೀರೆಲ್ಲ ಸೀಕೊಂಡ್ಮೇಲೆ ಎತ್ತಿ ಆ ಕಡೆಗೆ ಎತ್ತಿಡಬೇಕು. ಸೊ ಹಾಗೆ 7983 ಜನ ಇದ್ದೀರಾ ಗೈಸ್ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ 17 ಜನ ಬೇಕು. ನಮ್ಮ ನವಿ ಬರೋತ್ತಿಗೆ 17 ಜನ ಆಗಿ guys, please guys, please request ಮಾಡ್ತಾ ಇದ್ದೀನಿ. ಇನ್ನು 17 ಜನ ಬೇಕು. ಈ ವಿಡಿಯೋಯಿಂದ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. 40%, 1000 ಜನ ನೋಡಿದ್ದೀರಾ ನಿನ್ನೆ ವಿಡಿಯೋನ, ಅದರಲ್ಲಿ 40% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಅಂದರೆ 500 ಜನ ಸಬ್ಸ್ಕ್ರೈಬೇ ಮಾಡಿಲ್ಲ ಗೈಸ್ ನೀವು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಹಂಗೆ ಒಂದು ನೆನಪಾಯಿತು, ಎಷ್ಟೋ ಹೆಣ್ಮಕ್ಳಿಗೆ ಗೈಸ್ ಮದುವೆ ಆದಮೇಲೆ ಗಂಡನ ಮನೇಲಿ ಅಷ್ಟೊಂದು ಸ್ವಾತಂತ್ರ್ಯನೇ ಇರಲ್ಲ. ನಮ್ಮ ನವಿಗೆ ನಾನು ಪೂರ್ತಿ ಪೂರ್ತಿ ಸ್ವಾತಂತ್ರ್ಯ ಕೊಟ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ. ನಮ್ಮ ನವಿನ ತುಂಬ ಕೇರ್ ಮಾಡ್ತೀನಿ. ಸೊ ಹಂಗೆ ಯಾರಾದರೂ ಕಮೆಂಟ್ ಮಾಡ್ತೀರಾ ಅಥವಾ ಅನ್ಕೋತೀರಲ್ವಾ, ಸೊ ಹಾಗೆ ನಾನು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಮ್ಮ ನವಿಗೆ ನಾನು ಫುಲ್ ಫ್ರೀಡಮ್ ಕೊಟ್ಟಿದ್ದೀನಿ. ಫುಲ್ ಅವಳಿಗೆ ಹೆಂಗೆ ಬೇಕು ಹಂಗೆ ಇರೋ ಥರ. ನಾನು ನೋಡಿದ್ದೀನಿ ಎಷ್ಟೋ ಮನೇಲಿ ಅಷ್ಟೊಂದು ಫ್ರೀಡಮ್ ಇರಲ್ಲ. ಅವ್ರ ಗಂಡನ ಮಾತು ಕೇಳಬೇಕು, ಎಲ್ಲಾದ್ರು ಊರಿಗೆ ಹೋಗ್ಬೇಕು ಅಂದರೆ ಗಂಡನ ಹೇಳ್ದಂಗೆ ಕೇಳಬೇಕು. ಹೋದರೆ ಎರಡೇ ದಿನ ಇರಬೇಕು ಅಂದರೆ ಎರಡೇ ದಿನ ಇರಬೇಕು, ಅದ್ರ ಮೇಲೆ ಇನ್ನೊಂದು ದಿನ ಇರ್ತೀನಿ ಅಂದರೆ ಗಂಡನ ಹತ್ರ ಮತ್ತೆ ಪರ್ಮಿಷನ್ ತೊಗೋಬೇಕು. ನಾನು ನಿನಗೆ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಇದ್ಬಿಟ್ಟು ಬಾ ಅಂತೆಲ್ಲ ಹೇಳ್ಬಿಟ್ಟು ಕಳಿಸಿದ್ದೀನಿ. ಸೊ ಇದೊಂದು ಮಾತು ಹೇಳಬೇಕಿತ್ತು ನಿಮಗೆ. ಸೊ ಈ ವಿಡಿಯೋ ನೋಡೋರು ಅಷ್ಟೇ, ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಜನ ನಾನು ನೋಡಿದ್ದೀನಿ, ಗಂಡನ ಮದುವೆ ಆದಮೇಲೆ ಅಷ್ಟು ತವ್ರ ಮನೇಲಿ ಇದ್ದಷ್ಟು ಸ್ವಾತಂತ್ರ್ಯ ಇರಲ್ಲ. ಸೊ ನಾನು ಪೂರ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದೀನಿ ನಮ್ಮ ನವಿಗೆ. ಅವಳು ಏನೇ ಹೇಳಿದ್ರು ನಾನು ಕೇಳ್ಕೊತೀನಿ ಪ್ರತಿಯೊಂದನ್ನು. ಅವಳು ಹೇಳ್ದಂಗೆ ನಮ್ಮ ಮನೆ ನಡೆಯೋದು ಅಥವಾ ನಡೆಸ್ತಾ ಇರೋದು ಈ ಥರ ಎಲ್ಲ ನಡೀತಾ ಇದೆ. ಸೊ ನೀವು ಯಾರನ್ನು ಕಮೆಂಟ್ ಬೇಜಾರು ಮಾಡ್ಕೊಂಡು ಕಮೆಂಟ್ ಹಾಕ್ಬೇಡಿ ಗೈಸ್. ಆಮೇಲೆ ಇಷ್ಟು ಬೇಗ ಊರಿಗೆ ಕರ್ಸ್ಕೊತಾ ಇದ್ದಾನಲ್ಲ ಬೆಂಗಳೂರಿಗೆ ಅಂತ ನನ್ನ ಕಷ್ಟನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಎಷ್ಟು ದಿನ ಅಂತ ಅಡುಗೆ ಮಾಡ್ಕೊತೀನಿ ನಾನು ಒಬ್ಬನೇ, ನನಗೇನೋ ಬರುತ್ತೆ ಓಕೆ, ಆದರೆ ಎಷ್ಟು ದಿನ ಅಂತ ಮಾಡ್ಕೊಂಡು ತಿನ್ನೋಕ್ಕಾಗುತ್ತಲ್ವ ಗೈಸ್? ಪ್ಲೀಸ್ ನನಗೋಸ್ಕರ ಕಮೆಂಟ್ ಹಾಕ್ತೀರಾ ನೀವು, ನಮ್ಮ ನವಿ ಬೇಗ ಬರಲಿ ಅಂತ. ಅವಳು ವೀಡಿಯೋನಲ್ಲಿ ಕಮೆಂಟ್ ಎಲ್ಲ ನೋಡ್ತಾಳೆ. ನಿನ್ನೆ ಕಮೆಂಟಿಗೆ ನೋಡ್ಬಿಟ್ಟು ಅವಳಿಗೆ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ಲು. ಸೊ ಪ್ಲೀಸ್ ಕಮೆಂಟ್ ಹಾಕಿ, ನನಗೋಸ್ಕರ ಒಂದೊಂದು ಕಮೆಂಟ್ ಹಾಕಿ ಪ್ಲೀಸ್. ಬನ್ನಿ ನವಿ. ನೋಡಿ ಗೈಸ್, ಟಿವಿಲಿ ಒಂದು ಸಾಂಗ್ ಬರ್ತೈತೆ, ಇದನ್ನ ನಾನು ನಮ್ಮ ನವಿಗೆ ಈ ಸಾಂಗ್ನ ಡೆಡಿಕೇಟ್ ಮಾಡ್ತೀನಿ. ನೋಡಿ ಯಾವ ಸಾಂಗು ಅಂತ ಜಸ್ಟ್ ಕೇಳಿಸ್ಕೊಳ್ಳಿ ಅಷ್ಟೇ, ತೋರ್ಸೋಕ್ಕಾಗಲ್ಲ ಅದು. ಯಾವ ಸಿನಿಮಾ ಸಾಂಗ್ ಇರ್ಬೋದು ಗೆಸ್ ಮಾಡಿ ಗೈಸ್. My favourite song ಇದು. ನಮ್ಮ ನವಿಗೆ ತುಂಬಾ ಇಷ್ಟ ಈ ಸಾಂಗು, ನನಗೂ ತುಂಬ ಇಷ್ಟ. ನನಗೆ ಇಷ್ಟವಾಗಿದ್ದ ಹೀರೋ. ನನಗೆ ಯಾವ ಥರ ಸಿನಿಮಾಗಳು ಇಷ್ಟ ಆಗ್ತಾವೆ ಗೊತ್ತಾ ಗೈಸ್? ಲವ್ ಸ್ಟೋರಿಗಳು. ಮುಂಚೆ ಮದುವೆಯಾಗ ಮುಂಚೆ, ಇವಾಗಲೂ ಅಷ್ಟೇ, ಇವಾಗ ಸಸ್ಪೆನ್ಸ್ ಸಿನಿಮಾ ನೋಡೋಕೆ ಶುರು ಮಾಡಿದ್ದೀನಿ. ಮದುವೆಗೆ ಮುಂಚೆ ಬರೀ ಲವ್ ಸ್ಟೋರಿ ಸಿನಿಮಾಗಳು ನೋಡಿ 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 ಒಂಥರ ಲವರ್ ಬಾಯ್ ಥರ ಆಗ್ಬಿಟ್ಟಿದ್ದೆ. ನನ್ನ ಮುದ್ದುಗೆ ಮುದ್ದು ಸಾಂಗ್ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಓ ನೀನು ತುಂಬಾ ನಿಧಾನ, ಸ್ಪೀಡಾಗಿದೆ ಸಮಾನ, ನನ್ನ ಜೊತೆ ಜೋಪಾನ.
ತುಂಬಾ
ನೋಡಿ ಗೈಸ್, ಫೈನಲಿ ಒಂದು ರೇಂಜಿಗೆ ರೆಡಿ ಮಾಡಿದ್ದೀನಿ ಮನೇನ. ನಮ್ಮ ನವಿ ಬರೋತಕ ಇನ್ನು ಇದೇ ರೀತಿ ಇರುತ್ತೆ. ಸೊ ನೀವು ಹ್ಯಾಪಿ, ನಾನು ಹ್ಯಾಪಿ, ನಮ್ಮ ನವಿನೂ ಹ್ಯಾಪಿ. ಓಕೆನಾ ಗೈಸ್? ನೀವು ಕಮೆಂಟ್ ಹಾಕಿದ್ರಲ್ಲ ಕ್ಲೀನ್ ಮಾಡಿ ಅಂತ, ಕ್ಲೀನ್ ಮಾಡಿದ್ದೀನಿ. ಇನ್ನು ಬರೋತಕ ಹಿಂಗೆ ಇರುತ್ತೆ, ಏನು ಮುಟ್ಟಕ್ಕೆ ಹೋಗಲ್ಲ, ಏನು ಮಾಡೋಕ್ಕೆ ಹೋಗಲ್ಲ, ಅದೆಲ್ಲ ಹಾಗೆ ಇರುತ್ತೆ. ಏನು ಅದೇನು ಚೇಂಜ್ ಮಾಡೋಕ್ಕಲ್ಲ ಗೈಸ್, ಕೆಳಗಡೆ ಇರೋದು ಎಲ್ಲೂ ಇಡೋಕ್ಕಾಗಲ್ಲ. ಸೊ ಈರುಳ್ಳಿನೂ ಹಂಗೆ ಇರುತ್ತೆ, ಅವೆಲ್ಲ ವೇಸ್ಟ್ ಅಲ್ವಲ್ಲ, ಹಾಗೆ ಇಡಬೇಕು. ಸೊ ಮನೆ ಒಂದು ನೀಟಾಗಿದ್ರೆ ಸಾಕು, ಅವಳಿಗೆ ಖುಷಿ ಆಗುತ್ತೆ, ಸಾಕಪ್ಪ ಇಷ್ಟಾರು ಚೆನ್ನಾಗಿ ಇಟ್ಕೊಂಡಿದ್ಯಲ್ಲ ಅಂತ, ಅವಳು ಬಂದು ಏನು ಮಾಡೋಕ್ಕಾಗಲ್ಲ ಅಂತ. ಸೊ ಇವಾಗ 8:15 ಆಗೋಯ್ತು. ಸೊ ಸುಸ್ತಾಗೋಯ್ತು ನನಗೂ. ಇವಾಗ ನೋಡ್ತೀನಿ ಏನು ಮಾಡ್ಕೊಳ್ಳೋಣ ಅಡುಗೆನ ಅಥವಾ ತಿನ್ನೋಕ್ಕೆ, ಅಥವಾ ಹೋಟ್ಲಿಗೆ ಹೋಗಲ್ಲ, ಯೋಚನೆ ಮಾಡಬೇಕು. ಸ್ನಾನ ಬೇರೆ ಮಾಡಬೇಕು. ಆಮೇಲೆ ಹೋಟ್ಲಿಗೆ ಹೋದರೆ ಬೆಳಿಗ್ಗೆ ತಿಂಡಿಗಿರಲ್ಲ, ತಿಂಡಿನೂ ಹೋಟ್ಲಲ್ಲಿ ತಿನ್ಬೇಕಾಗುತ್ತೆ. ನಾನು 2 ಸತಿ ತಿಂಡಿ ತಿನ್ನೋದ್ರಿಂದ ಒಂದು ಸಲ ಹೋಟ್ಲಲ್ಲಿ ತಿಂತೀನಿ 8 ಗಂಟೆಗೆ, 10:30ಗೆ ಒಂದು ಸಲ ತಿನ್ನೋದ್ರಿಂದ ಅವಾಗ ಮನೆಗೆ ಬಂದು ಏನಾರು ಒಂದು ಸ್ವಲ್ಪ ತಿನ್ಕೊಂಡು ಹೋಗ್ತಿದ್ದೆ. ಅದಕ್ಕೆ ಯೋಚನೆ ಮಾಡ್ತೀನಿ ಏನು ಮಾಡ್ಕೊಳ್ಳೋಣ ಅಂತ. ಸಾಂಬಾರು ಮಾಡಿದ್ರೆ 2 ಟೈಮ್ಗೆ ಆಗುತ್ತೆ, ಗೊತ್ತಾಗ್ತಾಯಿಲ್ಲ ಏನು ಮಾಡೋಣ ಅಂತ. ಸೊ ಯೋಚನೆ ಮಾಡಿ ಹೇಳ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್.